Rangasamudra ಏನದು, ಟೈಟಲ್ಗೂ ಕತೆಗೂ ಏನ್ ಸಂಬಂಧ?
ಕತೆ ಒಳಗೆ ಹೋದ್ವಿ ಅಂದ್ರೆ ಕಲರ್ಫುಲ್ ಜರ್ನಿ. ಈಗಿನ ಸಮಾಜದಲ್ಲಿ ಎಲ್ಲೋ ಭಾವನೆಗಳು ಬತ್ತು ಹೋಗ್ತಾ ಇದೆ ಅಂತ ಅನ್ಸುತ್ತೆ.
ನಿಮಗೆ ಈ rangasamudra ದ ಕಂಟೆಂಟ್ ಇಷ್ಟ ಆಗಿದ್ದು ಯಾಕೆ?
ಈ ಪ್ರೀತಿ ಮುಖಾಂತರ ದ್ವೇಷನ ನಾನು ಅನ್ನೋದನ್ನ ಹೇಗೆ ಹೋಗ್ಲಾಡಿಸ್ಬೇಕು ಅನ್ನೋದು ನಮ್ಮ ತಲೆ.
ಜನಪದ ಸಂಸ್ಕೃತಿ, ಆಚಾರ ವಿಚಾರಗಳು ಅದು ಹೇಳ್ಬೇಕು ಅನ್ಸಿದ್ ಯಾಕೆ?
ಬ್ರಿಟಿಷ್ ಬಂದ್ ಹೋದ್ಮೇಲೆ ಈ ಕಲೆ ಜೀವಂತವಾಗಿ ಉಳಿತಿಲ್ಲ, ಈಗಿನ ಹುಡುಗರು ಬೇರೆ ತರ ಆಗಿದ್ದಾರೆ. ಅದನ್ನ ಹೀಗೆ ಬಿಟ್ರೆ ಮುಂದೆ ಒಂದಿನ ಅದು ಡೊಳ್ಳು ಅಂತ ನಾವು ನೋಡ್ಬೋದು ಹೊರತಾಗಿ ಅದು ಇತ್ತು ಅನ್ನೋಕ್ಕೆ ಯಾವುದೇ ಆಧಾರಗಳಿರಲ್ಲ.
ನಂಬಿಕೆ ಬಹಳ ಮುಖ್ಯ. ಡೈರೆಕ್ಟ್ರು ಹೇಳದಂಗೆ ಸಿನಿಮಾ ಮಾಡಿದ್ರ?
200% ನಾನು ಏನು ಅನ್ಕೊಂಡಿದ್ನೋ, ಸ್ಟಾರ್ಟಿಂಗಲ್ಲಿ ಏನು ಕೇಳಿದ್ನೋ ಅದಕ್ಕಿಂತ ಅದ್ಭುತವಾಗಿ ನನ್ನ ಮನಸ್ಸಿಗೆ.
ಡೈರೆಕ್ಟರ್ ಹೇಳಿದ್ರು, ಕತೆ ಕೇಳಿದ ತಕ್ಷಣ ಆ ಪಾತ್ರಕ್ಕೆ ರಂಗಾಯಣ ರಘುನೇ ಬೇಕು ಅಂತ.
ನಾವೇನ್ ಅನ್ಕೊಂಡಿದೀವೋ ಅದ್ರ 100 ಪಟ್ಟು ಯಾಕೆ ಮಾಡೋರು. ಆ ಸೀನ್ ನೋಡ್ತಾ ಇದೀವಿ ಮಾನಿಟರ್ ಅಲ್ಲಿ, ಎಲ್ರ ಕಣ್ಣಲ್ಲೂ ನೀರಿದೆ.
ಇಲ್ಲಿ ರಂಗಾಯಣ ರಘು ಅವರು ಪ್ರಮುಖವಾಗಿ ಕಾಣಿಸ್ಕೊಳ್ತಾರೆ.
ಹಾ ಸರ್.
ಸೊ ಅವರ ವಿಶೇಷತೆ ಏನು?
ಯಾಕಂದ್ರೆ ಇದಕ್ಕೂ ಮುಂಚೆ ಆ ಕಥೆನ ಅಪ್ಪು ಸರ್ ಮಾಡ್ಬೇಕಾಗಿತ್ತು. ಕಂಪ್ಲೀಟ್ ಕತೆ ಕೇಳಿದಾರೆ. ಹಾಗೆ ನಮ್ಮ ಸಿನಿಮಾದ ಮೊದಲ ಪ್ರೇಕ್ಷಕರು ಅವರೇ.
ಎಲ್ರಿಗೂ ನಮಸ್ಕಾರ, ಕರ್ನಾಟಕ ಟಿವಿಗೆ ಸ್ವಾಗತ. ನಾನು ವಿಜಯ್ ಭರಮಸಾಗರ. ಇವತ್ತು ನಮ್ಮೊಂದಿಗಿದ್ದಾರೆ rangasamudra ಚಿತ್ರದ ನಿರ್ದೇಶಕರು ಮತ್ತೆ ನಿರ್ಮಾಪಕರು. ಅದು ಜನವರಿ 12ಕ್ಕೆ ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ. ಆ ಸಿನಿಮಾದ ಒಂದಿಷ್ಟು ಮಾತುಕತೆನ ಟೀಮ್ ಜೊತೆ ನಡೆಸೋಣ. ಸರ್ ನಮಸ್ಕಾರ. rajkumar aski ಅವರೇ, ನಿಮ್ಮ ಮೊದಲ ನಿರ್ದೇಶನ ಸಿನಿಮಾ ಇದು.
ಸರ್ ಹೌದು ಸರ್.
rangasamudra ಏನದು, ಟೈಟಲ್ಗೂ ಕತೆಗೂ ಏನು ಸಂಬಂಧ?
ತುಂಬಾ ಸಂಬಂಧ ಇದೆ ಸರ್. rangasamudra ದಲ್ಲಿ ನಡೆಯುವಂತ ಕತೆ ಇದು.
ಹಾಂ,
rangasamudra ಅಂದ್ರೆ ಒಂದು ಊರ ಹೆಸರು.
ಓಕೆ.
ಆ ಊರ ಹೆಸರನ್ನೇ ಆ ಸಿನಿಮಾಗೆ ಕೂಡ ಇಟ್ಟಿದ್ದೀವಿ.
ಹ್ಮ್
rangasamudra ಅನ್ನೋ ಸಿನಿಮಾದಲ್ಲಿ ಒಂದು rangasamudra ಅನ್ನೋದೊಂದು ಊರು.
ಹ್ಮ್
ಸೊ ಹಾಗಾಗಿ ಅದು ಕತೆಗೆ ತೂಕ ಅನ್ನಿಸ್ತು.
ಹ್ಮ್
ಆ ಕತೆಗೆ ಒಂದೆಲ್ಲ ಹುಡ್ಕೊಂಡು ಹೋದಾಗ ತುಂಬಾ ವೇಟೇಜ್ ಇದೆ, ಆ ಪವರ್ಫುಲ್ ಇದೆ ಟೈಟ್ಲು ಅಂತ ಅನಿಸ್ತು.
ಹ್ಮ್ ಹ್ಮ್
ಹಾಗಾಗಿ ಅದೇ ಟೈಟ್ಲ್ ಫೈನಲ್ ಮಾಡ್ತೀವಿ
ಆ್ಯಕ್ಚುಲಿ rangasamudra ದ ಒನ್ ಲೈನ್ ಸ್ಟೋರಿ ಹೇಳೋದಾದ್ರೆ ಏನು, ಯಾವ ಜಾನರ್ ಕತೆ ಇದು?
ಸರ್. ಇದು 90ರ ದಶಕದಲ್ಲಿ ನಡೆಯುವಂತ ಕತೆ.
ಹಾಂ,
ಸೊ rangasamudra ದಲ್ಲೇ ಸುಮಾರು ಅರ್ಥಗಳಿದಾವೆ ಅಂತ ಹೇಳಿದ. ಸೊ ಈ rangasamudra ಒಳಗೆ ಕತೆ ಒಳಗೆ ಹೋದ್ವಿ ಅಂದ್ರೆ ಕಲರ್ಫುಲ್ ಜರ್ನಿ.
ಎಸ್.
ಆಗ ಇದರಲ್ಲಿ ಪೋಸ್ಟ್ಗಳಲ್ಲಿ ನೋಡ್ತಾ ಇದ್ದೀರಾ.
ಹ್ಮ್ ಹ್ಮ್
ಸೊ ಕಲರ್ ಇದೆ, ಸೊ ಜನಪದ ಸೊಗಡಿದೆ, ಸಂಗೀತ ಇದೆ, ಹಾಗೆ ಹಾಸ್ಯ ಇದೆ, ಪ್ರತಿಯೊಂದು ನವರಸಗಳಿಂದ ಕೂಡಿದೆ ಸರ್ rangasamudra.
ಓಕೆ. ಹ್ಮ್ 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 ಡೈರೆಕ್ಟರ್ ಹೀಗೆ ಹೇಳ್ತಾ ಇದ್ರಿ, ರಂಗ ಸಮುದ್ರಕ್ಕೂ ಈ ಟೈಟಲ್ಗೂ ಏನ್ ಕತೆ, ಆಮೇಲೆ ಭಾವನೆಗಳ ಬಗ್ಗೆ ಹೇಳ್ತಾ ಇದ್ರಿ, ಹೇಳಿ.
ಹಾ ಸರ್, ಹೌದು ಸರ್. ಅದೇ ಈಗಿನ ಸಮಾಜದಲ್ಲಿ ಎಲ್ಲೋ ಭಾವನೆಗಳು ಬತ್ತು ಹೋಗ್ತಾ ಇದೆ ಅಂತ ಅನ್ಸುತ್ತೆ. ಯಾಕಂದ್ರೆ ಎಲ್ಲ Modern life, mobile ಯುಗ, ಒಂಥರ ಮಕ್ಕಳಿಂದ ಹಿಡಿದು ದೊಡ್ಡವರೆಗೂ ಒಂದು ಫಸ್ಟಿಗೆಲ್ಲ ಒಂದೇ ರೂಮಲ್ಲಿ ಎಲ್ಲರೂ ಜೀವಿಸ್ತಾ ಇದ್ವಿ.
Modern life. ಹ್ಮ್ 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 ಓಕೆ.
ಈಗ ಒಂದೊಂದು ಕೊಠಡಿಲಿ ಒಬ್ಬೊಬ್ಬರು ಡೋರ್ ಆಗ್ಬಿಟ್ಟಿದೆ, ಮಧ್ಯೆ ಗೋಡೆ, ನಮ್ ನಮ್ ನಡುವೆನೇ ಗೋಡೆಗಳಾಗ್ಬಿಟ್ಟಿದಾವೆ.
ಅದು ಮೊಬೈಲ್ ಹಿಡ್ಕೊಂಡು. ಓಕೆ.
ಸೊ ಅದನ್ನೆಲ್ಲ ಮಧ್ಯೆ ನಾವು 90ರ ದಶಕದಲ್ಲಿ ನಮ್ಮ ಚೈಲ್ಡ್ಹುಡ್ ಹೋದ್ವಿ ಅಂದ್ರೆ ಸೊ ಎಲ್ಲೋ ಒಂಚೂರು ಅದೆಲ್ಲ ಕಳೆದೋಗ್ತಾ ಇದೆಯಲ್ಲ, ಈಗಿನ ಜನ್ರೇಷನ್ಗೆ ಸಿಗ್ತಾ ಇಲ್ಲ. ಸೊ ಈ ಸಿನಿಮಾದಲ್ಲಿ ನೋಡಿದಾಗ ಪ್ರತಿಯೊಬ್ಬ ತಂದೆ ತಾಯಿಗಳಿಗೂ ತಮ್ಮ ಕಾಲಘಟ್ಟ ನೆನಪಾಗಬಹುದೇನೋ, ಸೊ ಅಜ್ಜ, ಮೊಮ್ಮಗ, ತಂದೆ, ತಾಯಿ, ಅಣ್ಣ, ತಮ್ಮ, ಆ ಊರಿನ ಬಂಧು ಬಳಗ, ಊರವರು ಅಂದ್ರೆ ನಾವು ಬೇರೆಯವ್ರು ಅಂತ ಅಂತ ಇರ್ಲಿಲ್ಲ ಅವಾಗ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹೌದು.
ಚಿಕ್ಕಪ್ಪ, ದೊಡ್ಡಪ್ಪ, ಕಾಕ ಈ ತರನೇ ಕರಿತಾ ಹೋಗ್ತಾ ಇದ್ವಿ.
ಹ್ಮ್ ಹ್ಮ್
ಇವಾಗ ಎಲ್ಲಿ ಅಂಕಲ್ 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 ಅಂತ ಎಲ್ಲ ಒಂದ್ ಕಡೆಗೆ ಅದು ಸಂಬಂಧ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾ ಇದೀವಿ ಅಂತ ಅನಿಸ್ತಾ ಇದೆ. ಸೊ ಹಾಗಾಗಿ rangasamudra ದಲ್ಲಿ ಭಾವನೆಗಳಿದೆ, ಭಾವನೆಗಳ ಜೊತೆಗೆ ಈ ಸಿನಿಮಾ ಕಂಪ್ಲೀಟ್ ಆಗಿ ಹೋಗಿದೆ.
ಹ್ಮ್ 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 ಹ್ಮ್
ಹಾಗೆ ಇನ್ನೊಂದೇನು ಅಂತಂದ್ರೆ ಸರ್, ಮೇನ್ ಎಲ್ಲದಕ್ಕೂ ಒಂದು ಮೂಲ ಅಂದ್ರೆ ಬೇರು ಶಿಕ್ಷಣ.
ಓಕೆ.
ಉತ್ತರ ಕರ್ನಾಟಕ ಈ ಕತೆ ಚೂಸ್ ಮಾಡ್ಕೊಳಕ್ ಒಂದು ರೀಸನ್ ಅಂದ್ರೆ ಶಿಕ್ಷಣ.
ಹ್ಮ್
ಲೊಕೇಶನ್ ನೋಡಕ್ ಹೋದಂತ ಟೈಮಲ್ಲಿ ಎಷ್ಟೋ ಹಳ್ಳಿಗಳಲ್ಲಿ ಇನ್ನೂ ಆ ಕೊರತೆ ಇದೆ, ಶಿಕ್ಷಣದ ಕೊರತೆ ಇರೋದ್ರಿಂದನೇ ಅದು ಬ್ಯಾಕ್ ಡ್ರಾಪ್ ಅಲ್ಲಿ ಉಳಿಯಕ್ಕೆ ಒಂದು ಮೇನ್ ರೀಸನ್ ಅದು.
ಶಿಕ್ಷಣ. ಹ್ಮ್ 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 ಹ್ಮ್
ಯಾರು ಜನಗಳು ಓದೋ ಮಹತ್ವನೇ ಗೊತ್ತಿಲ್ಲ.
ಓಕೆ.
ಹಾಗಾಗಿ ಒಂದು ಆ ಮಹತ್ವದ ಸಾರ, ವಿದ್ಯೆ ಮಹತ್ವ ಏನು ಅಂತ ಜನಗಳಿಗೆ ತಲುಪಿಸ್ಬೇಕು ಅನ್ನೋದೇ ಈ ಸಿನಿಮಾ ಉದ್ದೇಶ.
ಓಕೆ ಸರ್, ನೀವು ಈ ಸಿನಿಮಾ ಪ್ರೊಡಕ್ಷನ್ಗೆ ಬಂದ್ರಿ.
ಸರ್.
ಸೊ ಒಂದು ನಿರ್ಮಾಣ ಮಾಡಬೇಕಾದ್ರೆ ಫಸ್ಟ್ ಇಷ್ಟ ಆಗೋದು ಕತೆ, ಮತ್ತೆ ತಂಡ, ಆಮೇಲೆ ಆಯ್ಕೆಯ ವಿಚಾರ, ಪಾತ್ರದ ಆಯ್ಕೆ ವಿಚಾರ ಬರುತ್ತೆ. ನಿಮಗೆ ಈ rangasamudra ದ ಕಂಟೆಂಟ್ ಇಷ್ಟ ಆಗಿದ್ದು ಯಾಕೆ?
ಸರ್, ಈ ಕಥೆನಲ್ಲಿ ಈಗ ಸಮಾಜ ಅಂತಂದ್ರೆ ಬೇರೆ ಬೇರೆ ಮಜಲುಗಳು, ಬೇರೆ ಬೇರೆ ಆಯಾಮಗಳನ್ನು ನಾವು ನೋಡ್ಬೇಕಾಗುತ್ತೆ. ದ್ವೇಷ ಹೆಚ್ಚಾಗಿದೆ ಇವತ್ತಿನ ದಿನಗಳಲ್ಲಿ. ಆ ದ್ವೇಷದ ಮಧ್ಯೆ ಪ್ರೀತಿನ ಸಾರಿ, ಪ್ರೀತಿ ಮುಖಾಂತರ ದ್ವೇಷನ ನಾನು ಅನ್ನೋದನ್ನ ಹೀಗೆ ಹೋಗ್ಲಾಡಿಸ್ಬೇಕು ಅನ್ನೋದು ನಮ್ಮ ಕಥೆ.
ಹೊಯ್ಸಳ ಹೆಸರನ್ನು ನೀವು ಐತಿಹಾಸಿಕ ಸಿನಿಮಾ ಏನೋ ಮಾಡ್ತೀರಿ ಅಂತ ಅನ್ಕೊಂಡು ಈ ಭಾವನೆಗಳ ಜೊತೆ ಆಟ ಆಡಕ್ ಹೊರಟ್ರಿ.
ಮನುಷ್ಯನಿಗೆ ಭಾವನೆಗಳೇ ಅಲ್ಲ ಸರ್,
ಹೌದು
ಮೂಲತಃ ಮನುಷ್ಯ ಭಾವನಾತ್ಮಕ ಜೀವಿ.
ಹೌದು.
ಸೊ ನಮ್ಮ ಸಿನಿಮಾದಲ್ಲಿ ಒಂದೊಳ್ಳೆ ಕತೆ, ಕಂಟೆಂಟ್ ಅಂದ್ರೆ ಸಮಾಜಕ್ಕೆ ಒಂದು ಮೆಸೇಜ್ ಕೊಡ್ಬೇಕಂತ ಕಂಟೆಂಟ್ ಅನ್ನ ಸಿನಿಮಾ ರೂಪದಲ್ಲಿ, ಅಂದ್ರೆ ಮನರಂಜನೆ ಕೂಡ ಇದೆ, ಪ್ರೀತಿ ಇದೆ, ಶಿಕ್ಷಣ ಇದೆ, ಒಂದೊಳ್ಳೆ ಸಂದೇಶ ಇದೆ.
ಹ್ಮ್ ಹ್ಮ್
ಇಷ್ಟೆಲ್ಲವನ್ನೂ ಕೂಡ ಈ ಒಂದೇ ಸಿನಿಮಾದಲ್ಲಿ ತೋರಿಸ್ತಕ್ಕಂಥ ಕತೆನ ಡೈರೆಕ್ಟರ್ ನನ್ಗೆ ಹೇಳಿದ್ರು. ಆ ಕತೆ ಇಷ್ಟ ಆಯ್ತು. ಯಾಕಂದ್ರೆ ಎಲ್ಲೊಂದ್ ಕಡೆ ನನಗೆ ಚಿಕ್ಕದ್ರಿಂದ ಸೋಷಿಯಲ್ ವರ್ಕ್ ಅಂತಂದ್ರೆ ಒಂದು ಇಂಟ್ರೆಸ್ಟ್.
ಓಕೆ.
ನಾನು ಓದಿದ್ದು MSW, master social work ಮೈಸೂರಲ್ಲಿ. ಹಾಗಾಗಿ ಆ ಕಂಟೆಂಟ್ ಮತ್ತೆ ನನ್ನ ಕಾನ್ಸೆಪ್ಟ್ ಮ್ಯಾಚ್ ಆಗ್ತಾ ಇತ್ತು.
ಹ್ಮ್ ಹ್ಮ್
ಹಾಗಾಗಿ ಈ ಕಥೆನ ಚೂಸ್ ಮಾಡಿದೆ, ಚೆನ್ನಾಗಿದೆ ಅಂತ ಅನ್ನಿಸ್ತು. ಅದು ಒಂದೇ ದಿನದಲ್ಲಿ ಆ ಕಥೆನ ಚೂಸ್ ಮಾಡಿ.
ರಾಜ್ಕುಮಾರ್ ಅವರೇ, ನೀವು ಈ ಸಿನಿಮಾದ ಮೂಲಕ ಒಂದು ಜನಪದದ ಬಗ್ಗೆ ಹೇಳಕ್ ಹೊರಟ್ರಿ.
ಹೌದು
ಜನಪದ ಸಂಸ್ಕೃತಿ, ಆಚಾರ ವಿಚಾರಗಳು, ಅದು ಹೇಳ್ಬೇಕು ಅನ್ಸಿದ್ ಯಾಕೆ?
ಹೌದು ಸರ್. ಸರ್, ನಂದನು ಮೂಲ ಉತ್ತರ ಕರ್ನಾಟಕ.
ಹಾ.
ಈಗಿನ ನನ್ನ ಸ್ನೇಹಿತರು ಅವ್ರು ಇವ್ರು ನೋಡಿದ್ರೆ ಎಲ್ಲರೂ ಕಂಪ್ಲೀಟ್ ಸಿಟಿ, BE, BCom ಈ ತರ ಮಾಡ್ಕೊಂಡು ಒಳ್ಳೆ ಒಳ್ಳೆ ಜಾಬ್ಗಳಲ್ಲಿ ಹೋಗ್ತಾ ಇದಾರೆ.
ಹ್ಮ್
ಆ ಕಲೆ ಎಲ್ಲೋ ಒಂದ್ ಕಡೆ ಹಿಂದೆ ಹೋಗಿದೆ. ಆ ಡೊಳ್ಳು ಅನ್ನೋದು ಇವತ್ತಿಗೂ ಬದುಕಿದೆ, ಬಟ್ ಎಲ್ಲ ಅದು ನಶಿಸ್ತಾ ಹೋಗ್ತಾ ಇದೆ.
ಹ್ಮ್ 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 ನಶಿಸ್ತಾ ಹೋಗ್ತಾ ಇದೆ.
ಅದನ್ನ ಹೀಗೆ ಬಿಟ್ರೆ ಮುಂದೆ ಒಂದಿನ ಅದು ಡೊಳ್ಳು ಅಂತ ನಾವು ನೋಡ್ಬೋದು ಹೊರತಾಗಿ ಅದು ಇತ್ತು ಅನ್ನೋಕ್ಕೆ ಯಾವುದೇ ಆಧಾರಗಳಿರಲ್ಲ, ಕೇಳ್ಬೋದು ಅಷ್ಟೇ ನಾವು.
ಹ್ಮ್ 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 ಹ್ಮ್
ಅದ್ರದ್ದು ಮಹತ್ವನೂ ಬೇರೆ ಇದೆ ಸರ್.
ಹ್ಮ್ ಹ್ಮ್
ಆ ಡೊಳ್ಳು ಅನ್ನೋದು ಉತ್ತರ ಕರ್ನಾಟಕದಲ್ಲಿ ಇವತ್ತಿಗೂ ಗಂಡು ಕಲೆ ಅಂತ ಕರೆಯೋದು.
ಹೌದು ಹೌದು ಹೌದು.
ಹಾಗಾಗಿ ಅದನ್ನ ಈ ಸಿನಿಮಾಗೆ ಹಾಕೊಂಡ್ವಿ.
ಹ್ಮ್
ಇದ್ರ ಮೂಲಕ ಏನ್ ಹೇಳಕ್ ಹೊರಡ್ತೀವಿ, ಆ ಜನಪದ ಅನ್ನೋದು ಹೇಗೆ ಉಳಿಸ್ತೀವಿ, ಅದನ್ನ ಸಿನಿಮಾ ಸಂದೇಶ ಸಾರ್ತಾ ಹೋಗುತ್ತೆ.
ಹ್ಮ್ ಹ್ಮ್ ಗ್ರಾಮೀಣ ಪ್ರದೇಶದಲ್ಲಿ ಇವತ್ತಿಗೂ ಡೊಳ್ಳು ಆ ಸಂಸ್ಕೃತಿ ಇದೆ, ಬಟ್ ಯಥೇಚ್ಛವಾಗಿ ಅದು ಉಪಯೋಗ ಆಗ್ತಾ ಇಲ್ಲ.
ಇದೆ ಸರ್, ಯಥೇಚ್ಛವಾಗಿ, ಹೌದು.
ಯಾಕಂದ್ರೆ ಈಗ ಮಾಡರ್ನ್ ಏನು DJ ಗಿಜೆ ಅಂತ ಕರಿತೀವಿ, ಅದು ಬಂದು ಎಲ್ಲ ಈ ತರದ ಕಲೆಗಳು ಸೈಡ್ ಆಗ್ತಾ ಇದೆ.
ಕಂಪ್ಲೀಟ್ ಹೌದು. ಮುಂಚೆ ಆದ್ರೆ ಗಣೇಶನ ಹಬ್ಬದಲ್ಲಿ ಡೊಳ್ಳು ಹೊಡಿತಾ ಇದ್ವಿ, ಜಾತ್ರೆಗಳಲ್ಲಿ ಡೊಳ್ಳು ಹೊಡಿತಾ ಇದ್ವಿ.
ಹೌದು ಹೌದು, ಕರೆಕ್ಟ್. ಹ್ಮ್ ಹ್ಮ್
ಇವಾಗ ಅದು ಇಲ್ಲ ಸರ್, ಬರೀ DJ ಹಾಗೆ ಕಂಪ್ಲೀಟ್ ಸಾಂಗ್ಸ್ ಅದು ಇದು ಫುಲ್ ಮಾಡರ್ನ್ ಆಗಿಬಿಟ್ಟಿದೆ. ಸೊ ಅದು ಇವತ್ತಿಗೂ ಆ ಡೊಳ್ಳು ವಾಪಸ್ ನುಡ್ಸಕ್ ಶುರು ಮಾಡಿದ್ರೆ ಮತ್ತೆ ಆ ಕಾಲ್ ಕುಣಿಯಕ್ ಶುರು ಆಗುತ್ತೆ.
ಹ್ಮ್ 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 ಹ್ಮ್
ಗೊತ್ತಿಲ್ದಂಗೆ, ನಮ್ಗೆ ಗೊತ್ತಿಲ್ದಂಗೆ ಅದೊಂದು ಎನರ್ಜಿ ಇದೆ ಸರ್.
ಹ್ಮ್ ಹೌದು ಹೌದು. ಹ್ಮ್.
ಹಾಗಾಗಿ ಅದನ್ನ ನಾವು ಚೂಸ್ ಮಾಡ್ಕೊಂಡ್ವಿ.
ಓಕೆ, ಇಲ್ಲಿ rangayanaraghu ಅವರು ಪ್ರಮುಖವಾಗಿ ಕಾಣಿಸ್ಕೊಳ್ತಾರೆ.
ಹಾ ಸರ್.
ಸೊ ಅವರ ವಿಶೇಷತೆ ಏನು ಸಿನಿಮಾ?
ಆ ಜನಪದ ಆ ಡೊಳ್ಳಿನ ಕಲಾವಿದ್ರೆ ಅವರು ಸಿನಿಮಾದಲ್ಲಿ.
ಓಕೆ. ಹ್ಮ್
ಸೊ ಅವ್ರಿಗೊಂದು ಬೇರೆ ತರ ವೇಟೇಜ್ ಇದೆ. ಬರೀ ಬ್ರಿಟಿಷ್ ಬಂದ್ ಹೋದ್ಮೇಲೆ ಈ ಕಲೆ ಜೀವಂತವಾಗಿ ಉಳಿತಿಲ್ಲ, ಈಗಿನ ಹುಡುಗರು ಬೇರೆ ತರ ಆಗಿದ್ದಾರೆ, ಇದನ್ನ ಉಳಿಸ್ಬೇಕು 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 ಅಂತ ಹೇಳ್ತನ್ನ ವ್ಯಕ್ತಿನೇ ಆ ಸಿನಿಮಾದಲ್ಲಿ ಚೆನ್ನಪ್ಪಜ್ಜ, ಕೊನೆ ವ್ಯಕ್ತಿ.
ಹ್ಮ್ ಹ್ಮ್ ಆ ತಲೆಮಾರಿನ ಕೊನೆಯ ವ್ಯಕ್ತಿನ ಹೇಗೆ ಅದು? ಹಾ, ಅದು ಅಲ್ಲಿಂದ ಹಾ ಹಾ ಹಾ
ಹಾಗೆ ಜೀವ ಅದು ಉಳಿಯುತ್ತೋ ಅಥವಾ ಇನ್ನು ಮುಂದುವರಿಯುತ್ತೋ ಅನ್ನೋದು ಆ ಸಿನಿಮಾದಲ್ಲಿ ಒಂದು ಕೊನೆಗೆ ಇಟ್ಟಿದ್ದೀವಿ.
ಹ್ಮ್ ಹ್ಮ್
ಏನಾಗುತ್ತೆ, ಅವ್ರ ಮೂಲಕನೇ ಹೋಗುತ್ತೋ ಅಥವಾ ಇನ್ನೂ ಜೀವಂತಾಗ ಸಾರ್ತಾ ಹೋಗ್ತಾರೋ ಅನ್ನೋದೊಂದು ಸಂದೇಶ.
ಹ್ಮ್ ಹ್ಮ್ ಹ್ಮ್
ಹಾಗೆ ರಘು ಸರ್ ಈ ಸಿನಿಮಾದಲ್ಲಿ ಮೇನ್ ಕಾಣಿಸ್ಕೊಳ್ಳೋಕೆ ನಮ್ಮ ಪ್ರೊಡ್ಯೂಸರ್ ಪಾತ್ರ ತುಂಬಾ ದೊಡ್ಡದು.
ಓಕೆ. ಹ್ಮ್
ಯಾಕಂದ್ರೆ ಆ ಕತೆ ಕೇಳಿದ ತಕ್ಷಣ ಇದಕ್ಕೆ ರಂಗಣ್ಣ ರಘು ಅವರಿಗೆ ಕತೆ ಹೇಳಿ ಇದನ್ನ ಅಂತಂದು ಫಸ್ಟ್ ಸಜೆಸ್ಟ್ ಮಾಡಿದ್ದೆ ಅವರು.
ಹ್ಮ್ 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 ಓಕೆ.
ಸೊ ಅಲ್ಲಿ ಹೋದ್ ಕತೆ ಹೇಳಿದ ಮೇಲೇನೆ ಗೊತ್ತಾಯ್ತು ರಘು ಸರ್ಗೆ ತುಂಬಾ ಇಷ್ಟ ಆಯ್ತು. ಅವರು ಫಸ್ಟ್ ಕತೆ ಕೇಳಿದ ತಕ್ಷಣನೇ ಮಾಡೋಣ ಅಂತ ಒಪ್ಪಿಕೊಂಡು.
ಹಾ, ಪ್ರಮುಖವಾಗಿ ನೀವು ಹೇಳೋದು ನೋಡಿದ್ರೆ ಇಲ್ಲಿ ಹೀರೋಯಿಸಮ್ ಯಾರೂ ಇಲ್ಲ, ಕಥೆನೇ ಹೀರೋ.
ಏನಿಲ್ಲ, ಕತೆನೇ ಹೀರೋ, ಕಂಪ್ಲೀಟ್ ಕತೆನೇ ಹೀರೋ ಸರ್.
ಓಕೆ. ಸಿನಿಮಾದ ಭಾಷೆ ಎಲ್ಲ ಹೇಗೆ? ಉತ್ತರ ಕರ್ನಾಟಕದ ಇರೋದ ಸಂಪೂರ್ಣ ಮಿಶ್ರ ಇದೆ.
ಎಲ್ಲ ಮಿಶ್ರ ಇದೆ ಸರ್. ಅಂದ್ರೆ ಮಂಗಳೂರಿಂದ ಉತ್ತರ ಕರ್ನಾಟಕಕ್ಕೆ ಟ್ರಾನ್ಸ್ಫರ್ ಆಗಿ ಬರುವಂತ ಒಬ್ಬ ಟೀಚರ್, ಕನ್ನಡ ಪಂಡಿತರು.
ಓಕೆ. ಹಾ ಹಾ
90ರ ದಶಕದಲ್ಲಿ ಹೇಗಿತ್ತಂದ್ರೆ ನಾವು ಎಲ್ಲ ಚಿಕ್ಕವರಿದ್ದಾಗ ಧೋತಿ ಉಟ್ಕೊಂಡು ಕೋಟ್ ಹಾಕೋತಿದ್ರು ಮೇಷ್ಗಳು.
ಹೌದು ಹೌದು. ಹ್ಮ್
ಆ ಕಾಲಘಟ್ಟನ ಮತ್ತೆ ಮರುಕಳಿಸ್ಬೇಕಲ್ಲ, ಮಂಗಳೂರಿಂದ ಬಂದ್ರೆ ಆ ಡಗಾಫರ್ ಇರುತ್ತೆ ಮ್ಯಾಚ್ ಕನ್ವರ್ಸೇಷನ್.
ಹ್ಮ್ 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 ಈಗ 90s ಕತೆ ಅಥವಾ 90s back drop ಅಲ್ಲಿ ನಡೆಯುವಂತ ಕತೆ ಆಗಿರೋದ್ರಿಂದ ಆಗಿನ ಕಾಲಘಟ್ಟದಲ್ಲಿ ಇರ್ತಕ್ಕಂಥದ್ದು ಎಲ್ಲದು ಮೇಕಿಂಗ್ ಎಲ್ಲ ಹಾಗೆ ಮಾಡಿದ್ರೆ ಹೇಗೆ?
ಹೌದು ಸರ್, ಖಂಡಿತ.
ಹ್ಮ್
ಹಾಗಾಗೇನೆ ಅದಕ್ಕೋಸ್ಕರನೇ ಇಡೀ ಎಂಟೈರ್ ಕರ್ನಾಟಕ ಸುತ್ತಿದೀವಿ ಲೊಕೇಶನ್ಗೆ.
ಹೌದಾ? ಹಾ ಹಾ ಹಾ.
ಎಲ್ಲಿ ಸಿಗುತ್ತೆ? ಯಾಕಂದ್ರೆ ಇವಾಗ ಎಲ್ಲಾ ಕಡೆಗೆ ಟಾರ್ ರೋಡು, ಡಿಶ್ ಬುಟ್ಟಿಗಳು, ಏರ್ಟೆಲ್ ಕಂಬಗಳು ಅವಾಗ ಏನೂ ಇರ್ಲಿಲ್ಲ.
ಹ್ಮ್ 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 ಹ್ಮ್
ಅವಾಗ ಇದ್ದಿದ್ದೊಂದೇ ಭಾವನೆಗಳು. ಎಲ್ಲೇ ಹೋದ್ರೆ ಹೆಣ್ಮಕ್ಳು ಮಾತಾಡ್ತಾ ಕೂರೋರು, ನೀರ್ ತರಕ್ ಹೋದ್ರು ಕೂರೋರು, ನೈಟ್ ಆದ್ರೆ ಒಂದು ಸಂಘ ಸೇರೋದು, ಅರಳಿ ಕಟ್ಟೆ ಮುಂದೆ ಕೂತ್ಕೊಳ್ಳೋರು.
ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಆ ಚಕಮ್ಮಿ ಆ ತರ ಊರುಗಳು ಬೇಕಲ್ಲ, ಒಂದು ಸೆಟ್ ಹಾಕ್ಬೇಕು, ಇಲ್ಲ ಆ ತರ ಲೊಕೇಶನ್ ನಾವು ಹುಡುಕ್ಬೇಕು.
ಹ್ಮ್ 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 ಹ್ಮ್
ಎರಡು ಟಾಸ್ಕ್. ಎಲ್ಲಿ ಸಿಗೋದಂದ್ರೆ ಅದು ಸಿಕ್ಕಿದೆ ಮತ್ತೆ ಉತ್ತರ ಕರ್ನಾಟಕದಲ್ಲಿ ಆ ತರ ಜಾಗ.
ಪ್ರಮುಖವಾಗಿ ಈ ಸಿನಿಮಾದಲ್ಲಿ ಯಾರೆಲ್ಲ ಕಾಣಿಸ್ಕೊಂಡಿದ್ದಾರೆ?
rangayanaraghu sir, raghavendra rajkumar sir, ಹಾಗೆ ಸಂಪತ್ ರಾಜ್ ಸರ್, ಕಾರ್ತಿಕ್, ದಿವ್ಯಾ, ಇನ್ನು ಕೆಲವು ಮಕ್ಕಳಿದ್ದಾರೆ.
ಹ್ಮ್ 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 ಹ್ಮ್
ಆ ಮಕ್ಕಳು ಕೂಡ ತುಂಬಾ ವಿಭಿನ್ನವಾಗಿ ಆಕ್ಟ್ ಮಾಡಿದ್ದಾರೆ.
ಹ್ಮ್ ಹಾ ಹ್ಮ್
ಅದ್ರ ಜೊತೆ ಗುರುರಾಜ್ ಹೊಸಕಟ್ಟೆ ಸರ್, ದಿವಂಗತ ಮೋಹನ್ ಸರ್, ಸುಮಾರು ಜನ ಕಲಾವಿದರಿದ್ದಾರೆ ಸರ್ ಎಲ್ಲ.
ಓಕೆ, ಇಲ್ಲಿ ರಾಘಣ್ಣ ನಟಿಸಿದ್ದಾರೆ. ರಾಘಣ್ಣ ಅವರ ಪಾತ್ರ ಏನು? ರಾಘಣ್ಣರಾಗೇ ನಟಿಸಿದಾರ ಅಥವಾ?
ಈ ಸಿನಿಮಾದಲ್ಲಿ raghavendra rajkumar sir raghavendra rajkumar sir ಆಗಿ ಕಾಣಿಸ್ಕೊಳ್ತಾ ಇದ್ದಾರೆ.
ಓಕೆ, ಅಂದ್ರೆ ಬೇಕಂತಾನೆ ಮಾಡಿದ್ದ ಅಥವಾ ಅದು ಸಿಚುವೇಶನ್ ಡಿಮ್ಯಾಂಡ್ ಮಾಡಿದ್ದ?
ಇಲ್ಲ ಸರ್, ಸಿಚುವೇಶನ್ ಡಿಮ್ಯಾಂಡ್ ಮಾಡುತ್ತೆ. ಕಥೆಯಲ್ಲಿ ಕೇಳ್ತಾ ಇತ್ತು.
ಹಾ
ಯಾಕಂದ್ರೆ ಇದಕ್ಕೂ ಮುಂಚೆ ಆ ಕಥೆನ ಅಪ್ಪು ಸರ್ ಮಾಡ್ಬೇಕಾಗಿತ್ತು.
ಓಕೆ, ಹಾ ಹಾ ಹಾ
ಎಲ್ಲ ಫೈನಲ್ ಆಗಿತ್ತು. ಇನ್ನೇನು ಒಂದು ವಾರದಲ್ಲಿ ಶೂಟಿಂಗ್ ಶುರು ಆಗ್ಬೇಕು.
ಅಪ್ಪು ಸರ್ ಕತೆ ಕೇಳಿದ್ರಾ?
ಕಂಪ್ಲೀಟ್ ಕತೆ ಕೇಳಿದಾರೆ.
ಹಾ
ಹಾಗೆ ನಮ್ಮ ಸಿನಿಮಾದ ಮೊದಲ ಪ್ರೇಕ್ಷಕರು ಅವರೇ, ನಮ್ಮ ತಂಡ ಬಿಟ್ರು ಅವರೇ ಫಸ್ಟ್ ಸಿನಿಮಾ ನೋಡಿದ್ದು.
ಓಕೆ, ಹಾ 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 ಹಾ
ಸಿನಿಮಾಗೆ ಒಂದು ಒಳ್ಳೆ ಒಪಿನಿಯನ್ ಕೊಟ್ಟಿದ್ದು ಅವರೇ.
ಓಕೆ,
ಇಲ್ಲ ಮಾಡೋಣ ಅಂತ ರಂಗಾಯಣ ರಘು ಸರ್ ಜೊತೆ ಮಾತಾಡ್ಕೊಂಡು ಎಲ್ಲ ರೆಡಿ ಆಗಿತ್ತು.
ಮಾತಾಡಿ. ಹಾ ಹ್ಮ್
ಇನ್ನೇನ್ ಮಾಡ್ಬೇಕು, ಈ ತರ ವಿಧಿ ಆಟದ ಮುಂದೆ ಏನು.
ಓಕೆ ಓಕೆ ಸರ್, ಈಗ ನೀವು ಹೊಯ್ಸಳರಾಗಿ ಈ ಸಿನಿಮಾ ಮಾಡುವಾಗ ಒಂದಿಷ್ಟು ಅಡೆತಡೆಗಳು ಬರ್ತವೆ. ಅಂದ್ರೆ ಈ ತರದ ಪ್ರಯತ್ನ ಮಾಡುವಾಗ ಕಾಮನ್. ಅಂದ್ರೆ ಈಗ ನೋಡಿ, ಈಗ ಈಗಿನ ಜಾನರ್ ಬರ್ತಾ ಇರೋಂಥ ಸಿನಿಮಾಗಳೇ ಬೇರೆ.
ಹೌದು.
ಸೊ ನೀವು ಅಗೇನ್ ಮತ್ತೆ ಆ ಕಾಲಘಟ್ಟಕ್ಕೆ ಹೋಗಿ ಆ ಕಥೆನ ಆಯ್ಕೆ ಮಾಡ್ಕೊಂಡು ಮಾಡಿದ್ರೆ ಅದೆಷ್ಟು ಮಟ್ಟಿಗೆ ನಿಮ್ಗೆ ರಿಸ್ಕ್ ಅನ್ನಿಸ್ತು, ಅಥವಾ ಮಾಡಬೇಕಾದ್ರೆ ಏನಾದ್ರು ಅನಿಸ್ತಾ ನಿಮಗೆ? ನಿಮ್ಮ ಅಕ್ಕಪಕ್ಕ ಇರೋ ಸ್ನೇಹಿತರೆಲ್ಲ ಏನ್ ಹೇಳಿದ್ರು, ಈ ತರದ ಕತೆ ಆಯ್ಕೆ ಮಾಡ್ಕೊಂಡಿಯಾ, ಇದನ್ನ ಜನ ಒಪ್ಕೊಳ್ತಾರೋ ಇಲ್ವೋ ಅನ್ನೋ ತರದ್ದು ಇರುತ್ತಲ್ವ?
ಖಂಡಿತವಾಗ್ಲೂ ಬೇರೆಯವ್ರಿಗೆ ಆಗ ಸ್ನೇಹಿತರುಗಳಿಗೆ ಅದು ಡೌಟ್ ಇತ್ತು. ಏನೋ ಸಿಂಗಲ್ ಆಗಿ ಒಂದು ಸಣ್ಣ ಎಳೆನ ಇಟ್ಕೊಂಡು ಸಿನಿಮಾ ಮಾಡ್ತಾ ಇದೆಯಲ್ಲ, ಏನು ನೀವು ಮಾಡ್ತಾ ಇರೋ ಬಡ್ಜೆಟ್ಗೆ ಒಳ್ಳೆ ಕಮರ್ಷಿಯಲ್ ಆಗಿ ಯಾರನ್ನೋ ದೊಡ್ಡ ಹೀರೋನ ಹಾಕೊಂಡು ಮಾಡ್ಬೋದಿತ್ತು, ಈ ರೀತಿ ಎಲ್ಲ ಸಹಜವಾದಂತಹ ಸಂಶಯಗಳು ಇದ್ವು. ಆದ್ರೆ ನನಗೆ ಒಂದು ನಂಬಿಕೆ ಇತ್ತು. ಏನು ಅಂತಂದ್ರೆ ಜನ ಇವತ್ತು ಬರ್ತಾ ಬರ್ತಾ ಹಳೆ ಕಾಲಘಟ್ಟದ ವಸ್ತುಗಳೇ ಕಾಮನ್ ಆಗಿ ಜನಕ್ಕೆ ಇಷ್ಟ ಆಗ್ತಾ ಇದೆ. ಸೊ ಜನ ಎಲ್ಲೋ ಒಂದ್ ಕಡೆ ಮಾಡರ್ನೈಸ್ ಹೋಗಿ ಸಮಾಜದ ಸ್ವಾಸ್ಥ್ಯನ ಹಾಳು ಮಾಡ್ತಾ ಇರುವಂತ ಈ ಸಂದರ್ಭದಲ್ಲಿ ಹಿಂದಿನ ಕಾಲದ ವಿಷಯಗಳನ್ನ ಮತ್ತೆ ಮುನ್ನೆಲೆಗೆ ತಂದು ಅದ್ರ ಮೂಲಕ ಭಾವನೆಗಳು ಮನಸ್ಸಲ್ಲಿ, ಜನರ ಮನಸ್ಸಲ್ಲಿ ಒಳ್ಳೆ ವಿಷಯಗಳನ್ನ ಬಿತ್ತರ ಮಾಡ್ಬೇಕು ಅಂತಕ್ಕಂಥ ನನ್ನ ಮನಸ್ಸಲ್ಲಿ ಇತ್ತು. ಈ ಸಿನಿಮಾದಲ್ಲಿ ಕೂಡ ಅದೇ ರೀತಿ ವಿಷಯಗಳು ಬಂದಿದ್ರಿಂದ, ಈ ಚಿತ್ರಕಥೆ ಕತೆ ಆ ರೀತಿ ಇದ್ದಿದ್ರಿಂದ ಅದನ್ನ ನಂಬಿಕೆ ಇಟ್ಟು ಮಾಡಿದೆ. ಸಕ್ಸಸ್ ಆಗುತ್ತೆ ಅನ್ನೋ ಹೋಪಲ್ಲಿ ಮಾಡಿದ್ವಿ. ಅಡೆತಡೆಗಳು ಅಂತಂದ್ರೆ ಬೇರೆ ರೀತಿ, ಮೀನ್ಸ್ ಕೋವಿಡ್ ಬಂತು 2 ವರ್ಷ. ಸೊ 2019 ಪ್ರಾರಂಭ ಮಾಡಿದ್ವಿ. ಅದಾದ್ಮೇಲೆ ಕೋವಿಡ್ ಬಂದು 2 ವರ್ಷ ಸ್ಟಾಪ್ ಆಯ್ತು. ಅದಾದ್ಮೇಲೆ ಪೂರ್ತಿ ಚಿತ್ರೀಕರಣ ಮುಗಿಸ್ಕೊಂಡು ಅಪ್ಪು ಸರ್ಗೋಸ್ಕರ ವೇಟ್ ಮಾಡಿದ್ವಿ. ನಾವು ಈ ಕಥೆನ ಪ್ರಾರಂಭ ಮಾಡುವಾಗ್ಲೇನೆ ಅಪ್ಪು ಸರ್ಗೆ ಅಂತೇಳಿ ಒಂದು ಗೆಸ್ಟ್ ರೋಲ್ ಫಿಕ್ಸ್ ಮಾಡಿದ್ವಿ. ಒಪ್ಸ್ತೀವಿ ಅನ್ನೋ ಕಾನ್ಫಿಡೆಂಟ್ ಇತ್ತು, ಒಪ್ಸಿದ್ವಿ, ಅವರು ಒಪ್ಪಿದ್ರು. ಅದು ಸ್ವಲ್ಪ ಒಂದು ವರ್ಷ ಆಯ್ತು. ಅದಾದ್ಮೇಲೆ ಒಪ್ಪಿದ್ಮೇಲೆ ಬೇರೆ ರೀತಿ ಆಯ್ತು. ಅದ್ರ ಬದಲಿಗೆ ರಾಘಣ್ಣ ಅವರು ಆ ಪಾತ್ರ ನಮ್ಗೆ ನಿರ್ವಹಿಸ್ಕೊಟ್ರು. ಈ ರೀತಿ ಸಣ್ಣ ಪುಟ್ಟ ಅಡೆತಡೆಗಳು ಬಿಟ್ರೆ ನಾವೇನ್ ಅನ್ಕೊಂಡ್ವಿ ಅದೇ ತರ ಸಿನಿಮಾ ಬಂತು, ಅದಕ್ಕಿಂತ ಚೆನ್ನಾಗಿ ಸಿನಿಮಾ ಬಂತು. ಒಳ್ಳೊಳ್ಳೆ ಕಲಾವಿದರು, ರಂಗಾಯಣ ರಘು ಸರ್ ಅಂತೂ ಇದರಲ್ಲಿ ನೀವು ಊಹೆನೂ ಮಾಡ್ಲಿಕ್ಕಾಗಲ್ಲ ಆ ರೀತಿ. ಅಂದ್ರೆ ಇದುವರೆಗೆ ನೀವು ಅವ್ರನ್ನ ನೋಡಿರ್ತಕ್ಕಂಥ ರೋಲೇ ಬೇರೆ, ಪಾತ್ರಗಳೇ ಬೇರೆ, ಇದ್ರಲ್ಲಿ ಇರ್ತಕ್ಕಂಥ ಪಾತ್ರನೇ ಬೇರೆ. ಅವರ ಅಭಿನಯ ಅದ್ಭುತವಾಗಿ ಮಾಡ್ತಾರೆ.
ಡೈರೆಕ್ಟರ್ ಹೇಳಿದ್ರು, ಕತೆ ಕೇಳಿದ ತಕ್ಷಣ ಆ ಪಾತ್ರಕ್ಕೆ ರಂಗಾಯಣ ರಘುನೇ ಬೇಕು ಅಂತ. ನೀವು ಹೇಗೆ ಜಡ್ಜ್ ಮಾಡಿದಿರಿ ಅಂತ?
ಅಂದ್ರೆ ಆ ನಮ್ಮ ಸಿನಿಮಾದಲ್ಲಿ ಬರ್ತಕ್ಕಂಥ ಆ ಪಾತ್ರಕ್ಕೆ ಅದರದೇ ಆದಂತ ಒಂದು ತೂಕ ಇದೆ. ಆ ತೂಕಕ್ಕೆ ಸರಿದೂಗುವಂಥವ್ರು ಮತ್ತೆ ಅಭಿನಯದಲ್ಲಿ ಬೇರೆ ಆಪ್ಷನ್ ಇರ್ಲಿಲ್ಲ.
ಆಪ್ಷನ್ ಇರಲಿಲ್ಲ, ಬೇರೆ ಆಪ್ಷನ್ ಇರಲಿಲ್ಲ.
ಇವ್ರು ಸೂಕ್ತ ಅಂತ ಅನಿಸ್ತು ತುಂಬಾನೇ. ಅದನ್ನ ನಾವೇನು ಅನ್ಕೊಂಡ್ವಿ ಅದಕ್ಕಿಂತ ಚೆನ್ನಾಗಿ ಅವರು ಅಭಿನಯಿಸಿದ್ರು.
ಓಕೆ ಡೈರೆಕ್ಟರ್, ಈಗ ಸಿನಿಮಾದಲ್ಲಿ ಹಾಡುಗಳು, ಒಂದಿಷ್ಟು ಹಾಡುಗಳು ತುಂಬಾ ಗುನುಗ್ತವೆ, ಗುನುಗುವ ತರ ಇದೆ.
ಹೌದು ಸರ್,
ಇಲ್ಲಿ ಕೀರವಾಣಿ ಕೂಡ ಒಂದು ಹಾಡು ಹಾಡಿದ್ದಾರೆ, ಅದು ಅವ್ರ ಹತ್ರ ಹಾಡಿಸ್ಬೇಕಂತ ಅನ್ಸಿದ್ದು.
ಹೌದು ಸರ್. ಈ ಮುಂಚೆ ಬಾಲು ಸರ್ ಹತ್ರ ಹಾಡಿಸ್ಬೇಕಾಗಿತ್ತು ಸರ್.
ಓಕೆ.
SPB sir ಹತ್ರ ಎಲ್ಲ ಫೈನಲ್ ಆಗಿತ್ತು. ಸರ್ ಮಾತಾಡಿದ್ರು ಅವ್ರ ಜೊತೆಗೆ, ಟ್ರ್ಯಾಕು ಕಳಿಸಿದ್ವಿ. ಸಾಂಗ್ ಕೇಳಿ ನಾನೇ ಹಾಡ್ತೀನಿ ಸಾಂಗ್ ನ ಅಂತ ಕೂಡ ಹೇಳಿದ್ರು. ಅದು ದುರ್ದೈವನೇ ನಮ್ಗೆ.
ಅದೇ ಎರಡು ಇನ್ಸಿಡೆಂಟ್ ಹಿಂಗ್ ಆಗಿದೆ.
ಸಾಂಗ್ ಕಳಿಸಿ ಒಂದ್ 15 ದಿನ, ಹೌದು, ಒಂದ್ 15 ದಿನ ಆಗಿತ್ತು ಅನ್ಸುತ್ತೆ ಸರ್.
ಹ್ಮ್ ಹ್ಮ್ ಹಾ.
15 ದಿನ ಆಗಿತ್ತು ಹೆಚ್ಚು ಕಡಿಮೆ. ಅವ್ರ ಸೌಂಡ್ ಇಂಜಿನಿಯರ್ ಇರ್ಲಿಲ್ಲ ಲಾಕ್ ಡೌನ್ ಟೈಮ್ ಅಲ್ಲಿ.
ಹ್ಮ್ ಹ್ಮ್
ಹಾಗಾಗಿ ಇನ್ನು ಬಂದ್ಮೇಲೆ ಹಾಡಿ ಕಳಿಸ್ತೀನಿ ಟ್ರ್ಯಾಕ್ ನ ಅಂತ ಹೇಳಿದ್ರು.
ಹ್ಮ್
ಅದಾದ ಕೆಲವೇ ದಿನದಲ್ಲಿ ಅವ್ರನ್ನ ನಾವು ಮತ್ತೆ ಕಳ್ಕೊಳ್ತೀವಿ.
ಹ್ಮ್ ಹ್ಮ್
ಆದ್ಮೇಲೆ ಇದು ಆ ಸಾಂಗ್ ಸಿನಿಮಾದಲ್ಲಿ ನೋಡುವಾಗ್ಲೇ ಗೊತ್ತಾಗುತ್ತೆ ಆ ಸಾಂಗ್ ವೇಟ್ ಏನು ಅಂತ.
ಹೌದು ಹೌದು.
ಕಂಪ್ಲೀಟ್ ಸಿನಿಮಾದ ವೇಟೇ ಆ ಸಾಂಗ್ ಇರೋದು.
ಹ್ಮ್ ಹ್ಮ್ ಇಡೀ ಸಿನಿಮಾದ ಚಿತ್ರಣನೇ ಕಟ್ಕೊಡುತ್ತೆ.
ಯಾರು ಹಾಡಿದ್ರೆ ಸೂಕ್ತ ಕಟ್ಕೊಡುತ್ತೆ ಸರ್, ಕಂಪ್ಲೀಟ್ ಕಟ್ಕೊಡುತ್ತೆ.
ಹೌದು. ಹ್ಮ್ ಹ್ಮ್
ಆ ಯಾರು ಇದನ್ನ ಹಾಡಿದ್ರೆ ಅಂದ್ರೆ ಸರ್, ಒಂದು ಸಾಂಗ್ ಹಾಡಕ್ಕೂ ಅದಕ್ಕೆ ಆ ವ್ಯಕ್ತಿ ಜೊತೆ ಆ ವ್ಯಕ್ತಿತ್ವನು ಇಂಪಾರ್ಟೆಂಟ್ ಆಗುತ್ತೆ, ಆ ಫೀಲ್ ಮಾಡೋರ್ ಬೇಕಾಗುತ್ತೆ.
ಹೌದು. Correct correct.
ಯಾರು ಇದನ್ನ ಹಾಡಿದ್ರೆ ಸೂಕ್ತ ಅಂತ ಅನ್ನುವಾಗ್ಲೇನೆ ಕೀರವಾಣಿ ಸರ್ ಕಣ್ಮುಂದೆ ಬಂದಿದ್ದು.
ಹ್ಮ್ ಹ್ಮ್
ಸರ್ ಜೊತೆ ಡಿಸ್ಕಸ್ ಮಾಡಿದ್ವಿ, ಮ್ಯೂಸಿಕ್ ಡೈರೆಕ್ಟರ್ ಜೊತೆ ಮಾತಾಡ್ಕೊಂಡ್ವಿ.
ಹ್ಮ್
ಅವ್ರನ್ನ ಹಾಗೆ ಪ್ರಯತ್ನ ಅಪ್ರೋಚ್ಗೆ ದೇವ್ರ ದಯಿಂದ ಮೇಡಮ್ ಅವ್ರ ನಂಬರ್ ಸಿಕ್ಕಿತ್ತು ಫಸ್ಟ್.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಮಾತ್ರ ಮಾತಾಡಿದ್ಮೇಲೆ ಸರ್ ಜೊತೆ ಮಾತಾಡ್ಕೊಂಡು ಮುಂದೆ ಹೋದ್ವಿ.
ಹ್ಮ್
ಅವರು ತುಂಬಾ ಕತೆ ಕೇಳಿದ್ರು.
ಹ್ಮ್
ಮೇನ್ ಅವರು ಕತೆ ಇಷ್ಟಪಟ್ಟೆ ಹಾಡ್ಕೊಟ್ಟಿದ್ದು. ಯಾಕಂದ್ರೆ ಅವ್ರು ಮನ್ಸ್ ಮಾಡಿದ್ರೆ ದೊಡ್ಡ ದೊಡ್ಡ ಸಿನಿಮಾ ಇದಾರೆ, ಬೇರೆ ಬೇರೆ ತರ ಹಾಡುಗಳು ಈಗಿನ ಇದಕ್ಕೆಲ್ಲ ಇದೆ. ಬಟ್ ಅವ್ರು ಮೇನ್ ಹಾಡ್ ಕೊಟ್ಟಿದ್ದೆ ಕತೆ, ಆ ವ್ಯಕ್ತಿಗಳ ಜೊತೆ ವ್ಯಕ್ತಿತ್ವ ನೋಡ್ತೀವಲ್ಲ, ಆತರ ಎಲ್ಲಾನು ಇದ್ರಲ್ಲಿ ಇದ್ದಿದ್ರಿಂದ ಎಲ್ಲ ನಮ್ ಟೀಮ್ ಜೊತೆ ಕುತ್ಕೊಂಡು ಹಾಡ್ಕೊಟ್ಟಿವಂತ ಹಾಡು ಸರ್ ಅದು.
ಹ್ಮ್ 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 ಹ್ಮ್. ಈಗ ನೀವು ಮೊದಲನೇ ಸಿನಿಮಾ ಮಾಡುವಾಗ ಒಂದಿಷ್ಟು ಭಯ ಅನ್ನೋದು ಇದ್ದೇ ಇರುತ್ತೆ. ಪ್ರತಿ ಡೈರೆಕ್ಷನ್ ಮಾಡುವಾಗ ಪ್ರತಿಯೊಬ್ಬ ನಿರ್ದೇಶಕನು ಕೂಡ ಒಂದು ಸಿನಿಮಾ ಮಾಡುವಾಗ ಏನೋ ಒಂಚೂರು ಭಯ ಇರುತ್ತೆ.
ಖಂಡಿತ
ನೀವೀಗ ಮಾಡ್ಬೇಕಾದ್ರೆ ಏನ್ ಅನಿಸ್ತು? ಈ ತರದ ಕಥೆನ ಆಯ್ಕೆ ಮಾಡ್ಕೊಂಡಿದೀನಿ, ರಂಗಾಯಣ ರಘು ಇರ್ತಾರೆ, ಒಂದಿಷ್ಟು ಕಲಾವಿದರುಗಳನ್ನ ಗುಂಪು ಹಾಕೊಂಡು ಮಾಡೋದಿದೆಯಲ್ಲ, ಅವಾಗ ನಿಮಗೆ ಆ ಟೈಮಲ್ಲಿ ಏನಾದ್ರು ಅನ್ನಿಸ್ತಾ?
ಭಯ ಆಗ್ತಿತ್ತು ಸರ್, ಕಾಮನ್ ಅದು.
ಹೌದು.
ಪ್ರತಿಯೊಂದ್ ಸರಿನೂ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡೋ ಟೈಮಲ್ಲಿ ಅವ್ರಿಗೆ.
ಯಾಕಂದ್ರೆ ಪ್ರಯೋಗಾತ್ಮಕ ಸಿನಿಮಾ ತರನೇ ಆಗುತ್ತೆ ಇದು.
ಹೌದೌದು
ಯಾಕಂದ್ರೆ ನೀವು ಆಯ್ಕೆ ಮಾಡ್ಕೊಂಡಿರೋ ಕತೆ ಅಂತದ್ದು, ಆ ಕಾಲಘಟ್ಟದ ಕತೆ ಹಿಡ್ಕೊಂಡು ಜನಪದ ಸೊಗಡನ್ನ ಹಿಡ್ಕೊಂಡು ಮಾಡೋದಿದೆಯಲ್ಲ, ಅದು ಈಗಿನ ಕಾಲಕ್ಕೆ ಅದು ಎಷ್ಟು ಮಟ್ಟಿಗೆ ಹೊಂದಿಕೆ ಆಗುತ್ತೆ ಅನ್ನೋದೊಂದು ಸಣ್ಣ ಅಳುಕಿರುತ್ತೆ.
ಹೌದು. ಸಗಡು. ಹೌದು ಹೌದು.
ನಿಮ್ಗೆ ಅವಾಗ ಮಾಡುವಾಗ ಏನ್ ಅನಿಸ್ತಾ ಇತ್ತು?
ರಘು ಸರಿಗೆ ಪ್ರತಿ ಸರಿನೂ ಕತೆ ಸೀನ್ ಎಕ್ಸ್ಪ್ಲೇನ್ ಮಾಡೋ ಟೈಮಲ್ಲೂ ನನ್ಗೆ ಭಯ ಆಗ್ತಾ ಇತ್ತು.
ಹ್ಮ್
ಅವ್ರು ಆದ್ರೆ ಭಯ ಅವರು ಅದಕ್ಕೆ ಇದನ್ನೇ ಕೊಡ್ಲಿಲ್ಲ, ಅವಕಾಶನೇ ಕೊಡ್ಲಿಲ್ಲ.
ಓಕೆ.
ಏನ್ ಬೇಕು ರಾಜ್ಕುಮಾರ್, ಏನ್ ಬೇಕು, ಈ ಸೀನಾ ಓಕೆ ಮಾಡೋಣ, ಸರಿ ಈ ಡೈಲಾಗ್ ಅಲ್ವಾ ನೋಡಿ, ಇನ್ನು ಏನ್ ಬರುತ್ತೆ ನೋಡಿ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಜನಪದ ಕಲೆಗಾರರಿಗೆ ಒಂದು ಕೋಪ ಯಥೇಚ್ಛವಾಗಿರುತ್ತೆ ಸರ್.
ಕರೆಕ್ಟ್ ಕರೆಕ್ಟ್.
ಆ ಕಲೆ ಅದರಲ್ಲಿ ಪರಿಣಿತಿ ಪಡೆದವ್ರಿಗೆ ಅದು ಕೋಪ ಅನ್ನೋದು ಯಥೇಚ್ಛವಾಗಿರುತ್ತೆ.
ಹ್ಮ್ ಹ್ಮ್
ಅದನ್ನ ಹೇಗೆ ನಿಭಾಯಿಸ್ತಾರೆ ಪ್ರತಿ ಸರಿ ಎಕ್ಸ್ಪ್ಲೇನ್ ಮಾಡ, ಸರ್ ಈ ಡೈಲಾಗು, ಸರ್ ಈ ಡೈಲಾಗು ಅಂತ ಕೊಟ್ಟಾಗೆ ವಿಭಿನ್ನವಾಗಿ ಅವರು ನಾವೇನ್ ಅನ್ಕೊಂಡಿದೀವೋ ಅದ್ರ 100 ಪಟ್ಟು ಯಾಕೆ ಮಾಡೋರು.
ಹ್ಮ್ ಹ್ಮ್ ಹ್ಮ್
ಒಂದ್ ಸೀನಲ್ಲಿ ಅಂತೂ ನಮ್ ಕಣ್ಣೆ ನೀರ್ ಬರ್ಸಿದ್ದಾರೆ.
ಹ್ಮ್
ರಾತ್ರಿ 2, 2:30 ಶೂಟಿಂಗ್ ಟೈಮು, ಎಲ್ಲಾ ಜನಗಳು ಕ್ರೌಡ್ ಇದೆ.
ಶೂಟಿಂಗ್. ಹ್ಮ್ ಓಕೆ.
ಅಂತ ಕ್ರೌಡ್ ಎಲ್ಲ ಕಳಿಸ್ಬಿಟ್ಟು ರಘು ಸರ್ನ ಕಾಯಿಸಿರೋದು ಒಂದು ಭಯ ನಮ್ಗೆ.
ಹ್ಮ್ ಹ್ಮ್
ಇನ್ನ ಸರ್ಗೆ ಹೋಗಿ ಎಕ್ಸ್ಪ್ಲೇನ್ ಮಾಡಿ ಸರ್ ಇದೊಂದು ಸೀನು ಹೇಳಿದ್ವಿ, ಸುಮ್ಮನೆ ಇದಾರೆ ಸರ್.
ಸೀನ್. ಹ್ಮ್
ಓಕೆ ಬಂದ್ರು, ಕೂತ್ಕೊಂಡ್ರು, ಸೀನ್ ಎಕ್ಸ್ಪ್ಲೇನ್ ಮಾಡಿದ್ವಿ, ಶುರುವಾಯ್ತು ಸಿಂಗಲ್ ಟೇಕ್.
ಹ್ಮ್
ಆ ಸೀನ್ ನೋಡ್ತಾ ಇದ್ವಿ ಮಾನಿಟರ್ ಅಲ್ಲಿ, ಎಲ್ರ ಕಣ್ಣಲ್ಲೂ ನೀರಿದೆ.
ಹ್ಮ್ ಹ್ಮ್
ಅಂದ್ರೆ ವಿತೌಟ್ ಮ್ಯೂಸಿಕ್ ಏನು ಇಲ್ಲ ಸರ್, ಬರೀ ಲೈವ್ ಆಗಿ ನೋಡ್ತಾ ಇದೀವಿ, ಎಕ್ಸ್ಪ್ರೆಷನ್ ಅಷ್ಟೇ, ಲೈವ್ ಅಲ್ಲಿ ನೋಡ್ತಾ ಇದೀವಿ.
ಓಕೆ, ಬರೀ ಡೈಲಾಗು, ಎಕ್ಸ್ಪ್ರೆಷನ್, ಡೈಲಾಗು. ಹ್ಮ್ ಹ್ಮ್
ಜಸ್ಟ್ ಹಿಂಗ್ ಕೈ ನೆಲಕ್ಕೂರಿ ಸ್ವಲ್ಪ ಮುಂದೆ ಬಂದ್ರು ಕಣ್ಣ ನೀರು ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ಅವ್ರು ಅಷ್ಟೇ ಮಾಡಕ್ ಸಾಧ್ಯ ಏನೋ ಅಂತ ಅನ್ಸಿದ್ದೆ ಅವಾಗ. ಸರ್ ಯಾಕೆ ರಘು ಸರ್ ಫಸ್ಟ್ ಆಯ್ಕೆ ಮಾಡ್ಕೊಂಡ್ರು ಅನ್ನೋದು ಅವಾಗ.
ಆಯ್ಕೆ ಮಾಡ್ಕೊಂಡು
ಅದಾದ್ಮೇಲೆ ಎಡಿಟಿಂಗ್ ಬಂದ್ಮೇಲೆ ಗೊತ್ತಾಯ್ತು.
ಹ್ಮ್
ನಮ್ಮ ಸಿನಿಮಾದ KGF editor Srikanth sir ಅವ್ರಿಗೂ ಅದ್ ನೋಡ್ತಾ ಇದಾರೆ, ನೋಡ್ತಾ ಎಷ್ಟು ಸರಿ ನೋಡಿದ್ರು ಅವತ್ತು ನಾನು ಆ ಸೀನ್ ನೋಡ್ತಾರೆ, ಹಾಕೊಂತಾರೆ, ನೋಡ್ತಾರೆ.
Srikanth ಹ್ಮ್ ಹ್ಮ್ ಓಕೆ.
ಸಿಂಗಲ್ ಟೇಕ್ ಎಷ್ಟು ಫೀಲ್. ಅದು ಮ್ಯೂಸಿಕ್ ಆಗುವಾಗ್ಲೂ ಚೆನ್ನೈಯಲ್ಲಿ ಲೈವ್ ನಡೀತಾ ಇದೆ.
ಬಹುಶಃ ರಂಗಭೂಮಿ ಹಿನ್ನೆಲೆಯಿಂದ ಬಂದಿರೋರು, ಹಂಗಾಗಿ ಸ್ವಲ್ಪ ಹೇಳಿದ್ರೆ ಸಾಕು, ಅದು ನಾವು ತಗೊಂಡ್ಬಿಡ್ತೀವಿ.
ಹೌದು, ತಗೊಂಡ್ಬಿಡ್ತಾರೆ.
ಹಾಂ ಹ್ಮ್
ಚೆನ್ನೈ ಲೈವ್ ನಡೀತಾ ಇದೆ ಸರ್. ನಮ್ಮ ಡ್ಯಾನಿಯಲ್ ಜೆ ಕಿರಣ್ ಸರ್ ಅವರು ನಮ್ಮ ರೀ ರೆಕಾರ್ಡಿಂಗ್ ಮಾಡ್ಕೊಟ್ಟರು.
ಹ್ಮ್ ಓಕೆ.
ಲೈವ್ ಸೆಕ್ಷನ್ ನಡೀತಾ ಇದೆ, ಅವ್ರ ಸೀನ್ ಬಂತು, ಅದೇ ಸೀನೇ ಬಂತು.
ಹ್ಮ್
2-3 ಟೇಕ್ ತಗೊಂಡ್ರು.
ಹ್ಮ್
ಅದಾದ್ಮೇಲೆ ಅವ್ರು ಕೇಳಿದ್ರು ಪರ್ಸನಲ್ ಆಗಿ, ಸರ್ ಈ ಸೀನ್ಗೆ ನಂದೇ ಆದಂತದ್ದು ಒಂದ್ ಏನಾದ್ರು ನುಡಿಸ್ಲಾ ಅಂತ ಕೇಳಿದ್ರು ಡ್ಯಾನಿಯಲ್ ಸರ್ಗೆ.
ಹ್ಮ್ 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 ಓಕೆ.
ಅವರು ಸುಮ್ಮನೆ ಕಣ್ಣು ಮುಚ್ಕೊಂಡ್ರು, ಹಿಂಗ್ ನುಡಿಸ್ತಾ ಇದಾರೆ, ಅವರು ಸೀನ್ ನೋಡ್ತಾ ಇಲ್ಲ, ಆ ಡೈಲಾಗ್ ಕೇಳಿಸ್ಕೊಂತ ಇದಾರೆ ಅಷ್ಟೇ, ನುಡಿಸ್ತಾ ಇದಾರೆ.
ಹ್ಮ್ ಹ್ಮ್ ಹ್ಮ್
<laughs> ಸೀರಿಯಸ್ಲಿ ಅದು ನೀವು ಸಿನಿಮಾದಲ್ಲಿ ನೋಡುವಾಗ ಅದು ಎಕ್ಸ್ಪೀರಿಯನ್ಸ್ ಆಗುತ್ತೆ, ಮೈ ಜುಮ್ ಅನ್ನುತ್ತೆ, ಗೊತ್ತಿಲ್ಲದೇನೆ ಕಣ್ಣ ನೀರು ಹೋಗ್ತಾ ಇರುತ್ತೆ ಸರ್.
ಜುಮ್ ಹಾಂ ಹಾಂ ಓಕೆ. ಈ ಸಿನಿಮಾ ಡೊಳ್ಳು ಹಿನ್ನೆಲೆಯ ಕತೆ ಎಲ್ಲ ಇದೆ. ಮಾಡುವಾಗ ರಂಗಣ್ಣವ್ರಿಗೆ ಡೊಳ್ಳು ಬಾರಿಸೋದು ಆ ಥರದ್ದು ಏನಾದರೂ ಟ್ರೈನಿಂಗ್?
ಇದೆ ಖಂಡಿತ. ಟ್ರೈನಿಂಗ್ ಅಂತೇನಿಲ್ಲ ಸರ್, ಟ್ರೈನಿಂಗ್ ಅಂತ ನಾವು ಹೇಳಿದೀವಿ ಕತೆ, ಬಟ್ ಅವ್ರು ಮೈ ಮರೆತರು ಅದು.
ಹಾಂ ಹ್ಮ್ ಇಲ್ಲ, ತುಂಬಾ ಚೆನ್ನಾಗಿ ಮಾಡಿದ್ರು. ಕೆಲಸ ಸೀನೆಲ್ಲ
ಹೌದು,
ಹೌದು ಹೌದು
ನೋಡಿದ್ರೆ, ಹಾಡೆಲ್ಲ ನೋಡಿದ್ರೆ ಎಲ್ಲೋ ನುರಿತ ಕಲಾವಿದ್ರೇನೋ ಅಂತ ಅನ್ಸುತ್ತಾ, ಅಷ್ಟು ನೀಟಾಗಿ
ಹೌದು. ಅದು ಅಲ್ಲದೆ ವಿಶೇಷ ಏನಂದ್ರೆ ಎಲ್ಲಾ ಸಿನಿಮಾದಲ್ಲೂ ಅದು ಆರ್ಟಿಫಿಷಿಯಲ್ ಡೊಳ್ಳು ರೆಡಿ ಮಾಡ್ಕೊಂತಾರೆ, ಬಟ್ ಅಲ್ಲಿ ಕಾಣಿಸ್ತಾ ಇರೋದು ನಿಮ್ಗೆ ಒರಿಜಿನಲ್ ಡೊಳ್ಳು.
ಹಾ ಹಾ ಒರಿಜಿನಲ್.
15ರಿಂದ 16 ಕೆಜಿ ಇತ್ತೇನೋ, ಅದನ್ನ ಹಾಕೊಂಡು ಕಂಪ್ಲೀಟ್ 3ರಿಂದ 4 ದಿನ ಅದನ್ನ ಹೇಗ್ ನಿಭಾಯಿಸಿದ್ರು.
ಹೌದು, ಇರುತ್ತೆ ಕೊಟ್ಕೊಂಡು. ಹ್ಮ್
ಒಂದ್ ಕ್ಷಣ ಅವ್ರ ಮುಂದೆ ಹೋಗಕ್ಕೆ ಭಯ ಆಗೋದು.
ಹ್ಮ್ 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 ಹಾ, ಅದು ಉತ್ತರ ಕರ್ನಾಟಕ ಬೇರೆ ಶೂಟಿಂಗ್.
ಅದು ರೇಷ್ಮೆ ಶರ್ಟ್ ಜಾರ್ತಾ ಇರುತ್ತೆ, ಬಿಸಿಲು ಅಂತ ಕರ್ನಾಟಕದಲ್ಲಿ 2-3 ಕಿಲೋಮೀಟರ್ ನಡ್ಕೊಂಡ್ ಬರ್ಬೇಕು.
ಹಾ ಓಕೆ.
ಯಾಕ 5ರಿಂದ 10 ಲಕ್ಷ ಜನ ಸೇರ್ತಾರೆ ಸರ್ ಆ ಜಾತ್ರೆಯಲ್ಲಿ.
ಹಾ ಹಾ ಹಾ
ಅದ್ರ ಮಧ್ಯೆ 2ರಿಂದ 3 ಕಿಲೋಮೀಟರ್ ಸಿಗ್ನಲ್ಲೇ ಸಿಗಲ್ಲ, ವೆಹಿಕಲ್ ಬಿಡಲ್ಲ, ನಡ್ಕೊಂಡ್ ಬಂದು.
ಓಕೆ. ಆ ಸಾಂಗ್ ಶೂಟ್ ಮಾಡಿದ್ದಿಲ್ಲ ಮೈಲಾರದಲ್ಲ, ಇಲ್ಲ ಅದು ಅಲ್ಲಿ ಆಕ್ಚುಲಿ ಆ ಡೊಳ್ಳು ಭಂಡಾರ ಅದೆಲ್ಲ ನೋಡಿದ್ರೆ ಆ ಕಡೆ ಮೈಲಾರ
ಇಲ್ಲ ಸರ್, ಇದು ಹುಲಿಜನ್, ಹೌದು, ಮಾಳಿಂಗರಾಯ
ಕಾಳಿಂಗರಾಯ.
ಕಾಳಿಂಗ್.
ದೇವಸ್ಥಾನ, ಹುಲಿಜಯಂತಿ, ಉತ್ತರ ಕರ್ನಾಟಕದ ಬಾರ್ಡರ್ ಸರ್ ಅದು, ಕರ್ನಾಟಕ ಮಹಾರಾಷ್ಟ್ರದ ಬಾರ್ಡರ್ ಅದು, ಅಲ್ಲಿ ಇದೆ.
ಹಾ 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 ಹಾ
ಅದು ನಾರ್ಮಲ್ ಡೇಸ್ ಅಲ್ಲೆಲ್ಲ ಖಾಲಿ ಪ್ರದೇಶ.
ಹ್ಮ್
ಆ ದೀಪಾವಳಿ ಸಂದರ್ಭದಲ್ಲಿ ಮಾತ್ರ 3 ದಿನ ಸಿಕ್ಕಾಪಟ್ಟೆ ಕ್ರೌಡ್ ಇರುತ್ತೆ.
ಹ್ಮ್
5ರಿಂದ 10 ಲಕ್ಷ ಜನ ಕಂಪಲ್ಸರಿ ಬಂದೇ ಬರ್ತಾರೆ, ಎಲ್ಲಿಂದನೂ ಬರ್ತಾರೆ, ಬೇರೆ ಬೇರೆ ಸ್ಟೇಟ್ ಇಂದ ಬರ್ತಾರೆ.
ಹ್ಮ್ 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 ಹ್ಮ್
ಸೊ ಅದೇ ಅಲ್ಲಿ ಜಾತ್ರೆ ಟೈಮಲ್ಲಿ ಸುಮ್ಮನೆ ಪಾದ ಇಟ್ರೆ ಸಾಕು, ಭಂಡಾರದಲ್ಲಿ ಮುಚ್ಚೋಗುತ್ತೆ, ಅಷ್ಟು ಕಲರ್ಫುಲ್.
ಹ್ಮ್ ಓ, ಅಷ್ಟೊಂದು.
ಹಾಗಾಗಿ ರಂಗ ಸಮುದ್ರದಲ್ಲಿ ಎಲ್ಲಾನು ಇದೆ, ಕಲರ್ಫುಲ್ ಜರ್ನಿ ಸರ್ ಇದು rangasamudra
ಅದಕ್ಕೆ rangasamudra ಅಂತ ಹೇಳಿ. ಓಕೆ, ಸಮುದ್ರದಂತ ಇದರಲ್ಲಿ ಎಲ್ಲ ರಂಗಕಲೆಗಳು ಅಡಕವಾಗಿವೆ.
ಕಂಪ್ಲೀಟ್ ಎಲ್ಲ ಇದಾವೆ ಸರ್.
ಓಕೆ, ನಿಮ್ಮಂಥ ಮೊದಲ ನಿರ್ದೇಶಕರಿಗೆ ಮೊದಲ ನಿರ್ಮಾಪಕರು ಸಿಗೋದು ತುಂಬಾ ಅಪರೂಪ. ಅದು ಜೆಲ್ಲಾಗೋದು ಇನ್ನೂ ಕಷ್ಟ.
ಹೌದು, ನಿಜ ಸರ್,
ಅವ್ರಿಗೊಂದು ಭಯ ಇರುತ್ತೆ, ನಿಮಗೂ ಒಂದು ಭಯ ಇರುತ್ತೆ. ಸೊ ಪ್ರೊಡ್ಯೂಸರ್ ನೀವು ಕೇಳಿದ್ದೆಲ್ಲ ಕೊಟ್ರಾ?
ಖಂಡಿತ ಸರ್.
ಹ್ಮ್
ಯಾಕಂದ್ರೆ ಸರ್, ಒಬ್ಬ ಹೊಸ ನಿರ್ದೇಶಕರಿಗೆ ಹೆಗಲ ಮೇಲೆ ಕೈ ಹಾಕುವಂತ ಪ್ರೊಡ್ಯೂಸರ್ ಸಿಗೋದು ಬಹಳ ಕಷ್ಟ.
ಹ್ಮ್ ಕಷ್ಟ. ಹೌದು.
ನಮ್ಗೇನೇ ಬೇಕಂದ್ರು ಒಂದು ದಿನ ಕೂಡ ಇವತ್ ನಾವ್ ಇಲ್ಲಿ ಕುತ್ಕೊಂಡಿದೀವಿ ಅಂದ್ರೆ ಅದಕ್ಕೆ ಅವರೇ ರೀಸನ್.
ಹ್ಮ್
ಈ ಇಷ್ಟು ವರ್ಷ ಕೋವಿಡ್ ಟೈಮು ಅದು ಇದು ಎಲ್ಲಾ ಫೇಸ್ ಮಾಡ್ಕೊಂಡು ಬರೀ ನಾವು ನಾರ್ಮಲ್ ಆಗಿ ಆರ್ಟ್ ಸಿನಿಮಾ ತರನು ಮಾಡ್ಬೋದಿತ್ತು. ಬಟ್ ಇದು ಬೇರೆ ತರ ಜನಗಳನ್ನ ಕೂರಿಸ್ಲೇಬೇಕು.
ಹೌದು ಹೌದು.
ಲೈವ್ ಕಮರ್ಷಿಯಲ್ ಟಚ್ ಕೊಟ್ಕೊಂಡು ಮಾಡಿದೀವಿ ಸರ್.
ಕಮರ್ಷಿಯಲ್ ಟಚ್ ಕೊಟ್ಟು ಮಾಡಿದ್ವಿ. ಹ್ಮ್
ಆ ಲೈವ್ ನೀವು ಸಿನಿಮಾದಲ್ಲಿ ನೋಡುವಾಗ ಪ್ರತಿಯೊಂದು ಆ ಗ್ರ್ಯಾಂಡ್ನೆಸ್ ಗೊತ್ತಾಗುತ್ತೆ, ಏನೇನಿದೆ, ಜೀವಂತವಾಗಿದೆ ಸರ್.
ಓಕೆ. ಹ್ಮ್
ಕಲೆ ಅಲ್ಲೇ ಎಲ್ಲಿ ಒಂದ್ಸರಿ ಸಾಯಕ್ಕೂ ಬಿಟ್ಟಿಲ್ಲ.
ಹ್ಮ್ ಹ್ಮ್
ಜೀವ ಇದು ನಮ್ಮ ಮಗು, ಎಷ್ಟು ಹುಷಾರಾಗಿ ಕಾಪಾಡ್ಕೋಬೇಕು ಅಷ್ಟು ಹುಷಾರಾಗಿ ಕಾಪಾಡ್ಕೊಂಡು ಬಂದಿದ್ದಾರೆ ಸರ್.
ಅದೇ ಒಂದು ಸಿನಿಮಾದ ನಿರ್ಮಾಪಕರು ಬೇಕಿರೋದು ಪ್ಯಾಷನ್.
ಮೇನ್ ಅದೇ ಸರ್, ಒಬ್ಬ ಬರೀ ಆಗಲ್ಲ.
ಪ್ಯಾಷನ್ ಪ್ಯಾಷನ್ ಇಲ್ಲ ಅಂದ್ರೆ ಏನೂ ಆಗಲ್ಲ.
ಒಳ್ಳೆ ನಿರ್ದೇಶಕರ ಅವಶ್ಯಕತೆ ಎಷ್ಟಿದೆಯೋ ಒಬ್ಬ ಒಳ್ಳೆ ನಿರ್ಮಾಪಕರಿಂದ ಇನ್ನು ನಮ್ಮಂತ 10 ಜನ ಡೈರೆಕ್ಟರ್ಗಳು ಹುಟ್ಟಿಸೋ ಶಕ್ತಿ ಅವ್ರಿಗೆ ಇರುತ್ತೆ.
ಹೌದು, ಹುಟ್ಟಿಸೋದು. ಹೌದು ಹೌದು. ಸರ್, ನಿಮ್ಮ ಬಗ್ಗೆ ಡೈರೆಕ್ಟರ್ ಹೇಳ್ತಾನೆ ಇದ್ದಾರೆ ಅವಾಗಿಂದ. ಈ ಥರದ ಒಂದು ಸಿನಿಮಾ ಮಾಡುವಾಗ ನಂಬಿಕೆ ಬಹಳ ಮುಖ್ಯ. ಡೈರೆಕ್ಟ್ರು ಹೇಳದಂಗೆ ಸಿನಿಮಾ ಮಾಡಿದ್ರ,
ಹಾ,
ಕತೆ ಹೇಳದಂಗೆ ಸಿನಿಮಾ ಮಾಡಿದಾರ?
ಖಂಡಿತವಾಗ್ಲು. ಅದ್ರಲ್ಲಿ ಹೇಳ್ಬೇಕು ಅಂತಂದ್ರೆ ಅವ್ರು ಹೇಳಿದ್ರು ಸ್ಟಾರ್ಟಿಂಗ್ ಅಲ್ಲಿ ಹೇಳುವಾಗ ಏನು ನರೇಟ್ ಮಾಡುವಾಗ ಏನಿತ್ತು, ಮತ್ತೆ ಶೂಟಿಂಗ್ ಆಗುವಾಗ ಮಧ್ಯದಲ್ಲಿ ಸ್ವಲ್ಪ ನನಗೆ ಡೌಟ್ ಇತ್ತು, ಏನಾಗ್ತಿದೆ ಗೊತ್ತಿಲ್ಲ. ಯಾಕೆ ಅಂತಂದ್ರೆ ನರೇಟ್ ಮಾಡುವಾಗ ನಾನು ಪ್ರಾರಂಭದಲ್ಲಿ ಹೇಳಿದ್ದು ಕಡಿಮೆ ಬಡ್ಜೆಟ್ ಅಲ್ಲಿ ಒಂದು ಸಿನಿಮಾ ಮಾಡೋಣ ಅಂತ. ಅದಾದ್ಮೇಲೆ ಮಧ್ಯೆ ಹೋಗ್ತಾ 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 ಅದು ಬೇರೆ ತರನೇ ಆಯ್ತು. ಅದಾದ್ಮೇಲೆ ಮುಗಿಯುವಂತ ಅಂತ ಬಂದಾಗ ನೋಡಿ, ನಾನು ಸ್ಟಾರ್ಟಿಂಗ್ ಅಲ್ಲಿ ಇದೊಂದು ಸಣ್ಣ ಕತೆಗೆ ಈ ತರದ್ದು ಹಾಕ್ಬಿಟ್ನಲ್ಲ ಅನ್ನೋದೊಂದು ಸಿನಿಮಾ ಪೂರ್ತಿ ನೋಡಾದ್ಮೇಲೆ 200% ಸ್ಯಾಟಿಸ್ಫ್ಯಾಕ್ಷನ್ ಆಯ್ತು. ನಾನು ಏನ್ ಅನ್ಕೊಂಡಿದ್ನೋ ಸ್ಟಾರ್ಟಿಂಗ್ ಅಲ್ಲಿ ಏನ್ ಕೇಳಿದ್ನೋ ಅದಕ್ಕಿಂತ ಅದ್ಭುತವಾಗಿ ನನ್ನ ಮನಸ್ಸಿಗೆ ಚೆನ್ನಾಗಿ ಬಂತು.
ಓಕೆ, ಒಂದು ಸಿನಿಮಾ ಮಾಡೋದು ಮುಖ್ಯ ಅಲ್ಲ, ಸಿನಿಮಾ ಮಾಡಿ ಅದನ್ನ ಜನರಿಗೆ ತಲುಪಿಸೋದು ಬಹಳ ಮುಖ್ಯ. ಆ ನಿಟ್ಟಿನಲ್ಲಿ ನಿಮ್ಮ ಪ್ರಯತ್ನಗಳು ನಡೀತಾ ಇದ್ದಾವೆ ಅಂತ ಅನ್ಕೊಂಡಿದ್ದೀನಿ. ಈಗ ರಿಲೀಸು ಜನವರಿ 12ಕ್ಕೆ ಬರ್ತಾ ಇದ್ದೀರಾ, ಎಷ್ಟು ಥಿಯೇಟರ್ಸ್ ಪ್ಲಾನ್ ಮಾಡಿದ್ದೀರಾ?
ಸರ್, ಆಲ್ ಓವರ್ ಕರ್ನಾಟಕ ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ. ಸದ್ಯಕ್ಕೆ 100 ಥಿಯೇಟರ್ಸ್ ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ. ಒಂದೇನು ಅಂತಂದ್ರೆ ಈ ಜನವರಿ 12 ಸಂಕ್ರಾಂತಿ ಸಮಯ.
ಹೌದು
ಈ ಸಂಕ್ರಾಂತಿ ಸಮಯದಲ್ಲಿ ಇದುವರೆಗೆ ನಾವು ತಿಳಿದ ಮಟ್ಟಿಗೆ, ನಾವು ನೋಡಿದ ಮಟ್ಟಿಗೆ ಕನ್ನಡ ಸಿನಿಮಾಗಳು ಬಹುತೇಕ ಯಾರು ಧೈರ್ಯ ಮಾಡಲ್ಲ ರಿಲೀಸ್ ಮಾಡೋದಕ್ಕೆ.
ಹೌದು, ಎಲ್ಲ ಪ್ರವಾಸಿ ಸಿನಿಮಾಗಳು,
ಯಾಕೆ ಅಂತಂದ್ರೆ ಪರಭಾಷೆ ಸಿನಿಮಾಗಳು ದೊಡ್ಡ ದೊಡ್ಡ ಹೀರೋ, ದೊಡ್ಡ ದೊಡ್ಡ ಬಡ್ಜೆಟ್ ಸಿನಿಮಾಗಳು ಬರುತ್ತವೆ ಅನ್ನೋ ಒಂದು ಭಯ.
ಬಜೆಟ್.
ಹಿಂದೆ ರವಿಚಂದ್ರನ್ ಸರ್ ಮಾಡ್ತಾ ಇದ್ರು ಅಂತ ಕೇಳ್ಪಟ್ಟಿದ್ದೆ ನಾನು. ಬಟ್ ನಮ್ಮ ಕನ್ನಡಿಗರ ಮೇಲೆ ಆಶಾಭಾವನೆ, ವಿಶ್ವಾಸ ಇತ್ತು. ಒಂದೊಳ್ಳೆ ಕನ್ನಡ ಸಿನಿಮಾನ ಈ ಪರಭಾಷೆಗಳ ಸಿನಿಮಾಗಳ ಮಧ್ಯೆ ತರ್ತಾ ಇದ್ವಿ. ಏನಂತ ನಮ್ಮ ಸಿನಿಮಾ ಕತೆ ಚೆನ್ನಾಗಿದೆ, ಜನಕ್ಕೆ ಇಷ್ಟ ಆಗುತ್ತೆ ಅಂತ ಅಪ್ಪಟ ಕನ್ನಡಿಗರ ಸೊಗಡಿನ, ಕನ್ನಡ ನಾಡಿನ ಸೊಗಡಿನ ಸಿನಿಮಾ.
ಗೆಲ್ಲಿಸ್ತಾರೆ ಅನ್ನೋ ನಂಬಿಕೆ ಇದೆ.
ರಿಲೀಸ್ ಆಗ್ತಿದೆ, ನೀವೇನು ಹೇಳಕ್ ಇಷ್ಟಪಡ್ತೀರಿ ಆಡಿಯನ್ಸಿಗೆ?
ಅವ್ರ ಆಡಿಯನ್ಸ್ ಬೇಕಾದಂತ ಪ್ರತಿಯೊಂದು ಮೂಮೆಂಟ್ಸ್ ಸಿನಿಮಾದಲ್ಲಿದೆ ಸರ್.
ಓಕೆ.
ಇದು ಈ ಸಿನಿಮಾ ಏನಾದ್ರು ಗೆಲ್ಸಿದ್ರು ಅಂದ್ರೆ ಇದು ಬರೀ ಸಿನಿಮಾ ಗೆಲುವಾಗಲ್ಲ, ಇದು ಎಲ್ಲಾ ಪರಭಾಷೆ ಸಿನಿಮಾಗಳ ಮಧ್ಯೆ ಈ ಸಿನಿಮಾ ಗೆತ್ತು ಅಂದ್ರೆ ಇದು ಕನ್ನಡಿಗರ ಗೆಲುವಾಗುತ್ತೆ ಸರ್ ಅಷ್ಟೇ.
ಹ್ಮ್ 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 ಈಗ ಆಲ್ರೆಡಿ ಸಾಂಗ್ ಮೂಲಕ ಸೌಂಡ್ ಮಾಡಿದ್ದೀರಿ.
ಹಾ ಸರ್.
ಸೊ ಈಗ ಸಿನಿಮಾ ರಿಲೀಸ್ ಆಗಬೇಕು. ಓಕೆ, ಒಟ್ಟಾರೆ rangasamudra ಜನವರಿ 12ಕ್ಕೆ ರಿಲೀಸ್ ಆಗ್ತಾ ಇದೆ. ತುಂಬ ಇಷ್ಟಪಟ್ಟು ಪ್ರೀತಿಯಿಂದ ಮಾಡಿದಂಥ ಸಿನಿಮಾ ಇದು. ಎಷ್ಟೇ ಅಡೆತಡೆಗಳು ಬಂದ್ರೂ ಕೂಡ ಅದನ್ನು ಎದುರಿಸಿ ಮೆಟ್ಟು ನಿಂತು ಒಂದು ಅದ್ಭುತವಾದ ಸಿನಿಮಾನ ಕಟ್ಕೊಟ್ಟಿದ್ದಾರೆ. ಅದರಲ್ಲೂ 90ರ ಕಾಲಘಟ್ಟದ ಒಂದು ಕತೆ. ಸೊ ಹಾಗಾಗಿ ಈ ಸಿನಿಮಾ ನಮ್ಮ rangasamudra ತಂಡದ ಮೇಲೆ ಭಾಳ ಪ್ರಭಾವ ಬೀರ್ತಾ ಇದೆ. ಹಾಗೆ ಪ್ರೇಕ್ಷಕರ ಮೇಲೂ ಕೂಡ ಈ ಪ್ರಭಾವ ಬೀರಲಿ. ಸರ್, ಇಷ್ಟೊತ್ತು ನಮ್ಮ ಕರ್ನಾಟಕ ಟಿವಿಗೆ ಬಂದು ನೀವೊಂದಿಷ್ಟು rangasamudra ಬಗ್ಗೆ ಮಾತಾಡಿದ್ರಿ. ನಿಮ್ಮ ಲೈಫಲ್ಲೂ ಕೂಡ ಆ ರಂಗು ತುಂಬಲಿ ಅಂತ ಹೇಳಿ ಆಶಿಸ್ತಾ ನಮಸ್ಕಾರ.
Thank you.
Thank you sir, thank you.